ಇವರು ಸಣ್ಣ ಹಿಡುವಳಿದಾರರು. ಸಣ್ಣ ಹಿಡುವಳಿದಾರರು 1 ಎಕರೆ ಜಮೀನು ರೆಕಾರ್ಡಿದೆ, ಇನ್ನೂ 1.5 ಎಕರೆ ಜಮೀನಿಗೆ ರೆಕಾರ್ಡ್ ಆಗಿಲ್ಲ. ಇವರು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡಿದ್ರು. ಸ್ವಲ್ಪ ಅರ್ಧಕ್ಕೆ ಗಂಟೆ ಕಟ್ಟಿದ್ದಾರೆ. ಹಸು ನಂಬ್ಕೊಂಡು ಸಾಲ ತಗೊಂಡಿದ್ರು. ಹಸು ಸ್ಟಾರ್ಟಿಂಗ್ ಕರು ಹಾಕ್ದ ಕರಿಯಷ್ಟು ಹಾಲಿಗೂ ಮತ್ತೆ ಅದು ದಿನ ಕಳೆದಂತೆ ಕಡಿಮೆ ಆಗುತ್ತಾ ಬರುತ್ತೆ. ಹಾಲು ಸಾಕಷ್ಟು ದುಡ್ಡು ಅಮೌಂಟ್ ಬಂದಿಲ್ಲ, ಪೇಮೆಂಟು ಡೈರಿಲಿ ಅವ್ರು ಹಾಲು ಹಾಕಿಲ್ಲ, ಬಂದಿಲ್ಲ. ಹಂಗಾಗಿ ಅಮೌಂಟ್ ಕಡಿಮೆ ಆದಾಗ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಇನ್ಸ್ಟಾಲ್ಮೆಂಟ್ ಕಟ್ಕೊಡೋಕ್ಕೆ ಪ್ರಾಬ್ಲಮ್ ಆಗಿ ಒತ್ತಡ ಈ ಕಡೆ ಆ ಕಡೆ ಯಾವ್ದು ಮಾಡೋದು ಯಾವ್ದು ಮಾಡೋದು, ಎಲ್ಲಿ ಮರ್ಯಾದೆ ಹೋಗುತ್ತೋ ಏನೋ ಅಂತ ಈ ಲೆಕ್ಕಾಚಾರ ಮಾಡಿ ನಿನ್ನೆ ಬೆಳಿಗ್ಗೆ ಜಮೀನು ಹತ್ರ ಹೋಗಿ ಪಾಯ್ಸನ್ ತಗೊಬಿಟ್ಟಿದ್ದಾರೆ ಸರ್.
ಏನು ಪಾಯ್ಸನ್ ಕುಡ್ದವ್ರೆ?
ಅದು ಟಾಟಾ ರೋಗರ್ ಅಂತ, ಟಾಟಾ ರೋಗರ್ ಅಂತ.
ಅಲ್ಲ, ಯಾವ ಫೈನಾನ್ಸ್ ಅವರು, ಏನಂತ?
ಮನೆ ಹತ್ರ ಬಂದು ಹಿಂಸೆ ಕೊಡ್ತಾ ಇದ್ರ ಸರ್ ಅವ್ರಿಗೆ?
ಸರ್ ಮನೆ ಹತ್ರ ಬಂದು ಹಿಂಸೆ ಕೊಡ್ತೀರಂತ ಈಗ ಕೇಳಿ ಬಂದೆ. ಈಗ ನಾವು ಒಂದೇ ಗ್ರಾಮದವರು, ಆದರೆ ಯಾವ ಫೈನಾನ್ಸಲ್ಲಿ ಮಾಡವ್ರೆ ಅಂತ ಗೊತ್ತಿಲ್ಲ. ಒಟ್ಟು ಫೈನಾನ್ಸಿಂದ ಸಾಲ ಆಗಿ ಅದು ನಮ್ಮ ಇದ್ದಾರೆ, ಬಟ್ ಅವ್ರು ಮಾತಾಡೋ ಪರಿಸ್ಥಿತಿಲಿಲ್ಲ.
ಮನೆಯವ್ರು ಯಾರು ಇಲ್ವಾ ಸರ್ ಅವ್ರ ಮನೆ?
ಈಗ ನನಗೆ ರೆವಿನ್ಯೂ ನಮ್ಮ ಕೃಷಿ ಡಿಪಾರ್ಟ್ಮೆಂಟಿಂದ ಫೋನ್ ಮಾಡಿದರು ನಮ್ಮ AD ಸಾಹೇಬರು. ಸರ್ ಹಿಂಗೆ ಹಿಂಗೆ ಫೈನಾನ್ಸ್ ಕಡೆಯಿಂದ ಸಾಲ ಮಾಡಿದ್ದಾರೆ, ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿಸಿದ್ದೀವಿ ಸರ್, ರೆಕಾರ್ಡ್ ಸಮೇತ ಕೊಡಿಸಿದ್ದೀನಿ ಅಂತ ನಮ್ಮ AD ಸಾಹೇಬರು ಈಗ ಹೇಳಿದ್ರು ನನಗೆ.
ಕಂಪ್ಲೇಂಟ್ ಆಗಿದೆಯಾ ಅಂತ ಏನು ಒತ್ತಾಯಿಸ್ತೀರಾ ಸಹಕಾರ?
ಕಂಪ್ಲೇಂಟ್ ಆಗಿದೆ ಸರ್.
ಯಾಕಂದ್ರೆ ರಾಜ್ಯದಲ್ಲಿ ಈ ರೀತಿ ಫೈನಾನ್ಸ್ ಇಂದ ಕಿರುಕುಳಕ್ಕೆ ಅಂತೇಳಿ ಆತ್ಮಹತ್ಯೆಗಳು ಜಾಸ್ತಿ ನಡೀತಾ ಇದೆ. ಸಿಎಂ ಸ್ವತಃ ಸಿಎಂ ಅವರು ಹೇಳಿದ್ದಾರೆ, ಯಾವುದಕ್ಕೂ ಎದುರೋದು ಬೇಡ, ಇದನ್ನ ಸಂಬಂಧಪಟ್ಟಂತ ಇಲಾಖೆಗೆ ಅಥವಾ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿ, ಕಿರುಕುಳ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಈ ತರ ಆತ್ಮಹತ್ಯೆಗಳು ಯಾವ್ದು ನಿಲ್ತಾ ಇಲ್ಲ.
ಸರ್ ಈಗ CM ಅವ್ರ ಆದೇಶಕ್ಕೆ ಒಬ್ಬ ಬಡಪಾಯಿ ಫೈನಾನ್ಸ್ ಕಟ್ಟೋನು ಅದನ್ನು ಚಲಾಯಿಸೋದು ಕಷ್ಟ. ಅದೇ ಅವ್ರಿಗೆ ದಕ್ತಾನೆ ಇಲ್ವಲ್ಲ ಯಾರು ಮೈಕ್ರೋ ಫೈನಾನ್ಸ್ ಅವರು. CM ಆದೇಶಕ್ಕೋ ಅಥವಾ ಸರ್ಕಾರದ ಆದೇಶಕ್ಕೋ ನಾಳೆ ರೀತಿ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯನೇ ಇಲ್ವಲ್ಲ ಅವ್ರಿಗೆ.
ಕಡೆ ಹೊಡಿತಾರೆ.
ನಮ್ಮ ಸರ್ಕಾರದವ್ರು ಏನು ಮಾಡ್ತಾರೆ, ನಮ್ಮ ಫೈನಾನ್ಸ್ ಮುಟುಕೋಲು ಹಾಕ್ತಾರೋ ಅಥವಾ ನಮಗೆ ಶಿಕ್ಷೆ ವಿಧಿಸ್ತಾರೋ ಅನ್ನೋ ಭಯನೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಇಲ್ಲ ಅಂದಾಗ ರೈತರು ಏನು ಮಾಡೋಕ್ಕಾಯ್ತದೆ ಕಟ್ಟಂಥವ್ರು?
ಸರ್ಕಾರದ ಆದೇಶ.
108 ಹೇಳ್ತಾರೆ, ಈಗೇನೋ ಕಟ್ಟಬೇಕಲ್ಲ ಅಂತ ಸರ್ಕಾರದ ಆದೇಶದ ನೆಪ ಮಾಡ್ತೀಯಾ ನೀನು ಅಂತ ಹೇಳ್ತಾರೆ. ಕಟ್ಟಬೇಕಲ್ಲ ಅಂತ ಸರ್ಕಾರದ ಆದೇಶದ ನೆಪ ಮಾಡ್ತೀಯಾ, ಕಟ್ಟು ನೀನು ಅಂತ ಅವರು ಪ್ರೆಜರ್ ಹಾಕ್ತಾರೆ. ಆವಾಗ ಅವರು ಮಾನಕ್ಕೋಸ್ಕರ ಕಟ್ಟಲೇಬೇಕು. ಈಗ ಅಕ್ಕಪಕ್ಕ ಮನೆಯವ್ರಿಗೆ ರೆಪ್ಯುಟೇಷನ್, ಊರು ಸಿಟಿ ಲಿಮಿಟೇಷನ್ನೇ ಬೇರೆ ಇರುತ್ತೆ. ಗ್ರಾಮಾಂತರದಲ್ಲಿ ಅವ್ರ ಮನೇಲಿ ಹಂಗ ಅಂತ ಆಡ್ಕೊಬಿಡ್ತಾರೆ ಅನ್ನೋ ರೆಪ್ಯುಟೇಷನನ್ನು ಏನೇ ಕಷ್ಟ ಇದ್ದರೂ ಒಳಗಡೆನೆ ಮುಚ್ಚಿಟ್ಕೊಂಡೇ ಬದುಕೋದು.
ಇವ್ರ ಪರಿಸ್ಥಿತಿನೂ ಹಂಗೆ ಐತೆ ಸರ್.
ಹೌದು, ಅವ್ರ ಪರಿಸ್ಥಿತಿಯಾಗಿ ಇಬ್ಬರು ಹೆಣ್ಮಕ್ಳಿದ್ರು, ಇಬ್ಬರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ. ಒಬ್ಬ ಮಗ ಗಾರ ಕೆಲಸಕ್ಕೆ ಹೋಗ್ತಾ ಇದ್ದ. ಗಂಡ ಹೆಂಡ್ತಿ ಇಬ್ಬರೂ ಜಮೀನಲ್ಲಿ ದುಡ್ದು ಹಸು ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ರು.